ನಮಸ್ಕಾರ, ಡಾಕ್ಟರ್ ವಾದಿರಾಜಾಚಾರ್ಯ ಅಂತ. ಬುದ್ಧಿರ್ಬಲಂ ಯಶೋಧೈರ್ಯಂ ನಿರ್ಭಯತ್ವಂ ಅರೋಗತ ಅಜಾಢ್ಯಂ ವಾಕ್ಪಟತ್ವಂಚ ಹನುಮತ್ ಸ್ಮರಣಾದ್ ಭವೇತ್. ಎಲ್ಲರಿಗೂ ಪರಿಚಿತ ಇರುವ ರೀತಿಯಲ್ಲಿ ಹನುಮಂತ ದೇವರ ಒಂದು ವಿಶೇಷವಾಗಿರ್ತಕ್ಕಂತಹ ಸನ್ನಿಧಾನ ಎಲ್ಲೆಲ್ಲಿ ಇದೆಯೋ ಅಲ್ಲಿ ಈ ರೀತಿಯಾಗಿರ್ತಕ್ಕಂತಹ ವೀಳ್ಯದೆಲೆ ಮಾಲೆಯನ್ನು ಹಾಕಿರ್ತಾರೆ. ಇದಕ್ಕೆ ತಾಂಬೂಲ ಅಂತ ಕರೀತಾರೆ. ವೀಳ್ಯದೆಲೆಯನ್ನು ಸೇರಿಸಿ ಕೊನೆಯಲ್ಲಿ ಅದಕ್ಕೆ ಒಂದು ಅಡಿಕೆಯನ್ನು ಹಾಕಿ ಕಟ್ಟಬೇಕು. ಸುಮಾರು ಜನ ಬರೀ ದಾರದಲ್ಲಿ ವೀಳ್ಯದೆಲೆಯನ್ನು ಮಾತ್ರ ಹಾಕ್ತಾರೆ, ಅದು ಪರಿಪೂರ್ಣವಾಗಿರ್ತಕ್ಕಂಥದ್ದಲ್ಲ. ಯಾಕಂದ್ರೆ ಬರೀ ಎಲೆಯನ್ನು ಹಾಕಬಾರದು, ಒಂದು ಅಡಿಕೆಯನ್ನು ಆ ಕಡೆ ಈ ಕಡೆ ಕಟ್ಟಬೇಕು, ಎರಡು ಅಡಿಕೆಯನ್ನ. ಈ ರೀತಿಯಾಗಿ ಸಮರ್ಪಣೆಯನ್ನು ಮಾಡಿದರೆ ಇದು ಬುದ್ಧಿಗೆ, ಬಲಕ್ಕೆ, ಆಯುಸ್ಸಿಗೆ ಮತ್ತು ನಾಲಿಗೆ ಸ್ಪಷ್ಟವಾಗೋದಕ್ಕೆ, ಮತ್ತೆ ಬುದ್ಧಿ ಸರಿ ಹೋಗ್ತಕ್ಕಂಥದ್ದಕ್ಕೆ, ತಲೆಯ ಮೆದುಳಿನ ಭಾಗಕ್ಕೆ ಇವೆಲ್ಲವೂ ಕೂಡ ಅನುಕೂಲವಾಗ್ತಕ್ಕಂಥದ್ದು. ಇದೇ ರೀತಿಯಾಗಿ ಗಂಧವನ್ನು ಹಚ್ಚತಕ್ಕಂಥದ್ದು ಇದೆ ಹನುಮಂತ ದೇವರಿಗೆ. ಬಾಲದಲ್ಲಿ ಗಂಧವನ್ನು ಹಚ್ಚೋದು, ಬಾಲದ ತುದಿಯಿಂದ ಬಾಲದ ಮೇಲುಗಡೆಯವರೆಗೂ ಕೂಡ ಗಂಧ ಇರುತ್ತೆ, ಅಲ್ಲಿವರೆಗೂ ಕೂಡ ಆ ಗಂಧವನ್ನ ಹಚ್ಚಬೇಕು. ಇದೆರಡನ್ನೂ ಮಾಡೋದ್ರಿಂದ ನಮಗೆ ಹನುಮಂತ ದೇವರ ಮಂತ್ರದಲ್ಲಿರ್ತಕ್ಕಂತಹ ಎಲ್ಲವೂ ದೊರೆಯುತ್ತೆ. ಹಾಗಾಗಿ ಮೊದಲು ನಮಗೆ ಬೇಕಾಗಿರ್ತಕ್ಕಂಥದ್ದು ಜ್ಞಾನ. ಹಾಗಾಗಿ ಆ ಜ್ಞಾನವನ್ನ ಪಡೆಯೋದಕ್ಕೋಸ್ಕರವಾಗಿ ಇವತ್ತು ಹನುಮಂತ ದೇವರು ರಾಮದೇವರ ಸೇವೆಯನ್ನ ನಿರಂತರವಾಗಿ ಮಾಡ್ತಾ ಇರತಕ್ಕಂತಹ ಮಹಾನುಭಾವರು. ಇಂತಹ ಹನುಮಂತ ದೇವರ ವಿಶೇಷವಾಗಿರ್ತಕ್ಕಂತಹ ಸನ್ನಿಧಾನ ಇಂತಹ ಕ್ಷೇತ್ರದಲ್ಲಿ ನಿಮ್ಮ ಮನೆಯಲ್ಲಿ ಅಥವಾ ಮನೆಯಲ್ಲಿ ಇರ್ತಕ್ಕಂತಹ ಫೋಟೋದಲ್ಲಿ ಅಥವಾ ಮನೆಯ ಫೋಟೋದಲ್ಲಿ ಕೂಡ ಅದನ್ನ ನೀವು ಇಡಬಹುದು. ವಿಗ್ರಹ ಇದ್ರೆ ಅದಕ್ಕೂ ಕೂಡ ಇಡಬಹುದು. ಈ ರೀತಿಯಾಗಿ ಮಾಡಿ ಆ ಹನುಮಂತ ದೇವರ ಅನುಗ್ರಹವನ್ನು ಪಡೀರಿ. ಈಗ ಹನುಮಂತ ದೇವರಿಗೆ ಪ್ರಥಮೋ ಹನುಮನ್ನಾಮ ದ್ವಿತೀಯೋ ಭೀಮಯೇವಚ ಪೂರ್ಣ ಪ್ರಜ್ಞ ತೃತೀಯಸ್ತು ಭಗವತ್ಕಾರ್ಯ ಸಾಧಕ ಅಂತ. ಹನುಮಂತ ದೇವರದು ಮೂರು ರೂಪಗಳಿದೆ. ಹನುಮ, ಭೀಮ ಮತ್ತೆ ಮಧ್ವಾಚಾರ್ಯರು ಅಂತ ಹೇಳಿ ಮೂರು ರೂಪಗಳು ಇದೆ. ಅದರೊಳಗೆ ವೀಳ್ಯದೆಲೆ ಹಾರ, ಗಂಧ, ಹಾಗೆ ರಸಾಯನವನ್ನು ನೈವೇದ್ಯ ಮಾಡೋದು. ಅದಕ್ಕೆ ತ್ರಿಮಧುರ ಅಂತ ಕೂಡ ಕರೀತಾರೆ. ಒಂದು ಬಾಳೆಹಣ್ಣು, ಹಸಿ ತೆಂಗಿನ ತುರಿ ಮತ್ತು ಜೇನುತುಪ್ಪ, ಸಕ್ಕರೆ, ಬೆಲ್ಲ ಇದನ್ನೆಲ್ಲ ಹಾಕದೆ ಮಾಡ್ತಕ್ಕಂಥದ್ದು. ಈ ಮೂರನ್ನು ಕೂಡ ನೈವೇದ್ಯ ಸೇರಿಸಿ ನೈವೇದ್ಯವನ್ನು ಮಾಡ್ತಕ್ಕಂಥದ್ದು ಬಹಳ ಪ್ರಶಸ್ತ. ಶನಿವಾರದ ಸಂಜೆ ಹನುಮಂತ ದೇವರಿಗೆ ಇದನ್ನ ರಸಾಯನವನ್ನ ನಿವೇದನವನ್ನು ಮಾಡಿಸಿ ಅದನ್ನು ಭಕ್ತಾದಿಗಳಿಗೆ ಹಂಚಿ ಉಳಿದಿದ್ದನ್ನು ತಾವು ಸ್ವೀಕಾರ ಮಾಡೋದು. ಇದು ಬಹಳ ನಿಮಗೆ ಸಾಮಾನ್ಯದ ಪರಿಚಯ ಇರುತ್ತೆ. ಕರಡಿ ರಸಾಯನ ಅಂತ ಕೂಡ ಅದನ್ನು ಕರೀತಾರೆ. ಹಲಸಿನ ಹಣ್ಣು, ಜೇನುತುಪ್ಪ, ಕೊಬ್ಬರಿ ಈ ಮೂರನ್ನು ನೈವೇದ್ಯ ಮಾಡೋದು, ಅಥವಾ ಬಾಳೆಹಣ್ಣು, ಹಸಿ ಕೊಬ್ಬರಿ ಮತ್ತು ಜೇನುತುಪ್ಪ ಈ ಮೂರನ್ನು ನೈವೇದ್ಯ ಮಾಡೋದು, ಅಥವಾ ಒಣ ಕೊಬ್ಬರಿ, ಮೆಣಸು, ಜೇನುತುಪ್ಪ ಈ ಮೂರು ಸೇರಿಸಿ ನೈವೇದ್ಯ ಮಾಡೋದು. ಇದೆಲ್ಲದಕ್ಕೂ ಕೂಡ ತ್ರಿಮಧುರ ಅಂತ ಹೆಸರು.
ಆ ಮೂರು ಮಧುರ ಪದಾರ್ಥಗಳನ್ನು ನೈವೇದ್ಯ ಮಾಡೋದ್ರಿಂದ ಜ್ಞಾನ, ಭಕ್ತಿ, ವೈರಾಗ್ಯ ಮೂರೂ ಬರ್ತಕ್ಕಂಥದ್ದು. ಮನುಷ್ಯನಿಗೆ ಈ ಮೂರು ಅತ್ಯವಶ್ಯಕ. ಜ್ಞಾನದಿಂದಲೇ ಭಕ್ತಿ ಬರುತ್ತೆ. ವಿಶೇಷವಾದ ಭಕ್ತಿಯಿಂದ ನಮ್ಮ ಮನುಕುಲ ಉದ್ಧಾರವಾಗ್ತಕ್ಕಂಥದ್ದು. ಹಾಗಾಗಿ ಹನುಮಂತ ದೇವರು ಸದಾಕಾಲ ರಾಮದೇವರ ಸ್ಮರಣೆಯನ್ನು ಮಾಡ್ತಾರೆ. ಅಂತಹ ಜ್ಞಾನ ಬರಬೇಕಾದ್ರೆ ಈ ತ್ರಿಮಧುರವನ್ನ ನೈವೇದ್ಯವನ್ನ ಮಾಡಬೇಕು. ಇದು ಪ್ರಶಸ್ತವಾಗಿರ್ತಕ್ಕಂಥದ್ದು. ಹೀಗೆಯೇ ಹನುಮಂತ ದೇವರಿಗೆ ಧೂಪವನ್ನು ಹಾಕ್ತಕ್ಕಂಥದ್ದು. ಶನಿವಾರದ ಸಂಜೆ ಯಾರು ಒಂದು ಮುಷ್ಟಿ ಧೂಪವನ್ನು ಹನುಮಂತ ದೇವರ ಗುಡಿಯಲ್ಲಿ ಹಾಕ್ತಾರೋ ಅವರಿಗೆ ಯಾವುದೇ ರೀತಿಯಾಗಿರ್ತಕ್ಕಂತಹ ನವಗ್ರಹ ಬಾಧೆಗಳು ಈ ಬಾಧಿಸೋದಿಲ್ಲ ಅಂತ. ಅಂದ್ರೆ ಮುಷ್ಟಿ ಅಂತ ಕರೀತಾರೆ. ಹನುಮಂತ ದೇವರು ಕೇಳಿದರೆ ವಜ್ರ ಮುಷ್ಟಿ ಅಂತ. ಹನುಮಂತ ದೇವರ ಕೈಯನ್ನು ಹಿಡಿದು ಪ್ರಹಾರವನ್ನ ಮಾಡಿದರೆ ಎದುರಾಳಿಗಳು ತತ್ತರಿಸ್ತಾ ಇದ್ರು ಅಂತ. ಹಾಗಾಗಿ ಮುಷ್ಟಿಯ ತುಂಬ ಧೂಪ, ಲೋಬಾನ, ಧೂಪ್ ಸ್ಟಿಕ್ಕು ಅಥವಾ ದಶಾಂಗ, ಧೂಪದ ವಸ್ತುಗಳು ಅಂತ ಬರುತ್ತೆ, ಸಾಮ್ರಾಣಿ, ಇವೆಲ್ಲವನ್ನ ಕೂಡ ಒಂದು ಧೂಪಕ್ಕೆ ಕೆಂಡವನ್ನ ಮಾಡಿ ಧೂಪಕ್ಕೆ ಹಾಕೋದು. ಅದು ಮನೆಯಲ್ಲಿ ಹಾಕಬಹುದು, ಹನುಮಂತ ದೇವರ ದೇವಸ್ಥಾನದಲ್ಲಿ ಅಥವಾ ರಾಮದೇವರು, ನರಸಿಂಹದೇವರು ಇಂಥ ದೇವಸ್ಥಾನದಲ್ಲಿ ಹಾಕಿದರೆ ಆ ನವಗ್ರಹ ಬಾಧೆಗಳೆಲ್ಲವೂ ಕೂಡ ಹನುಮಂತ ದೇವರ ಒಂದು ದೃಷ್ಟಿಯಿಂದ ಅದು ಪರಿಹಾರವಾಗ್ತಕ್ಕಂಥದ್ದು. ಈ ಧೂಪವನ್ನು ಹಾಕಬೇಕಾದ್ರೆ ಮಾತಾಡಬಾರದು, ಅದೊಂದೇ ಅದರ ನಿಯಮ. ಮೌನವಾಗಿ ಧೂಪವನ್ನು ಹಾಕಿ ಒಂದು 7 ಅಥವಾ 9 ಪ್ರದಕ್ಷಿಣೆಯನ್ನು ಮಾಡಿ ಅಲ್ಲಿಂದ ವಾಪಸ್ಸು ಹೊರಟು ಹೋಗಬೇಕು. ಯಾರತ್ರನೂ ಕೂಡ ಆ ಧೂಪ ಹಾಕಿ ಮತ್ತೆ ವಾಪಸ್ಸು ಮನೆಗೆ ಹೋಗುವವರೆಗೂ ಮಾತಾಡಬಾರದು ಅಂತ. ಇದು ಬಹಳ ವಿಶೇಷವಾಗಿರತಕ್ಕಂಥದ್ದು ಧೂಪ. ಇದು ಹನುಮಂತ ದೇವರಿಗೆ ನಡೆಸ್ತಕ್ಕಂಥ ಸೇವೆಗಳಲ್ಲಿ ಅನೇಕ. ಇದರ ಜೊತೆಗೆ ಹನುಮಂತ ದೇವರಿಗೆ ಅಭಿಷೇಕ ಅಂದ್ರೆ ಮಧು ಅಭಿಷೇಕ, ಜೇನುತುಪ್ಪದ ಅಭಿಷೇಕ. ಒಂದು ಯಂತ್ರೋದ್ಧಾರಕ ಸ್ತೋತ್ರ ಅಂತ ಇದೆ, ಅದರಿಂದನೂ ಮಾಡಬಹುದು. ಅಥವಾ ವಾಯುಸ್ತುತಿ ಪುರಶ್ಚರಣ ಅಂತ ಇದೆ, ಆ ವಾಯುಸ್ತುತಿ ಪುರಶ್ಚರಣದಿಂದಲೂ ಕೂಡ ಮಾಡಬಹುದು. ಅಥವಾ ಸ್ವಲ್ಪ ಕಷ್ಟವಾದರೂ ಕೂಡ ಸುಂದರಕಾಂಡದ ಮುಖಾಂತರವಾಗಿಯೂ ಕೂಡ ಇಡೀ ಸುಂದರಕಾಂಡದ ಪಾರಾಯಣದ ಜೊತೆಗೆ ಅಭಿಷೇಕವನ್ನು ಕೂಡ ಮಾಡಬಹುದು, ಜೇನುತುಪ್ಪದ ಅಭಿಷೇಕ. ಆದರೆ ಆಂಜನೇಯನಿಗೆ ಅಭಿಷೇಕವನ್ನು ಮಾಡ್ತಾ ಮೇಲೆ ರಾಮದೇವರ ವಿಗ್ರಹವನ್ನು ಅಥವಾ ರಾಮದೇವರ ಶಾಲಗ್ರಾಮ ಅಥವಾ ಸುದರ್ಶನ ಶಾಲಿಗ್ರಾಮ ಅಂತವನ್ನ ಇಟ್ಟು ಅದಕ್ಕೆ ಅಭಿಷೇಕ ಮಾಡಿದಾಗ ಅತ್ಯಂತ ವಿಶೇಷವಾಗಿರ್ತಕ್ಕಂತಹ ಆ ಫಲ ಸಿಗುತ್ತೆ, ಅದು ಅತ್ಯಂತ ಬೇಗ ಸಿಗುತ್ತೆ. ಈ ರೀತಿಯಾಗಿ 7 ದಿನ ಅಥವಾ ಕಾಲು, ಅರ್ಧ, ಸಂಪೂರ್ಣ ಮಂಡಲ 48 ದಿನ, 7 ಅಥವಾ 14, 24, 48 ದಿನಗಳಲ್ಲಿ ಹನುಮಂತ ದೇವರ ಒಂದು ಸ್ಮರಣೆಯನ್ನು ಮಾಡಿ ಜೇನುತುಪ್ಪದ ಅಭಿಷೇಕವನ್ನು ಮಾಡಿದರೆ ಅವ್ರಿಗೂ ಕೂಡ ಮನೋಭಿಷ್ಟ ಪೂರ್ತಿಯಾಗುತ್ತೆ. ಸಾಮಾನ್ಯವಾಗಿ ಹನುಮಂತ ದೇವರ ಎಲ್ಲ ಕೈಗಳನ್ನು ನೋಡಿರ್ತೀರ. ಕೈ ಮುಗಿದಿರೋದು ಮುಖ್ಯ ಪ್ರಾಣ ದೇವರು, ಕೈ ಎತ್ತಿರ್ತಕ್ಕಂಥದ್ದು ವೀರಾಂಜನೇಯ, ಅಥವಾ ಗದೆಯನ್ನು ಹಿಡಿದಿರ್ತಕ್ಕಂಥ ಪ್ರಹಾರ, ಕಾಲಿನ ಕೆಳಗೆ ಅಕ್ಷಯ ಕುಮಾರನ ಸಂಹಾರ ಮಾಡಿರ್ತಕ್ಕಂಥದ್ದು, ಇನ್ನ ಮೋಕ್ಷ ಆಂಜನೇಯ ಅಂತ ಹೇಳಿ ಗದೆ ಮೇಲೂ ಇರಲ್ಲ ಕೆಳಗೂ ಇರಲ್ಲ, ಮಧ್ಯಭಾಗದಲ್ಲಿ ಇರ್ತಕ್ಕಂಥದ್ದು, ಈ ರೀತಿಯಾಗಿರ್ತಕ್ಕಂಥ ಆಂಜನೇಯ. ಸಂಜೀವಿನಿ ಪರ್ವತವನ್ನ ಬಲಗೈ ಮತ್ತು ಎಡಗೈಯಲ್ಲಿ ಎತ್ತಿರ್ತಕ್ಕಂಥ ಆಂಜನೇಯ. ಇದು ಯಾವ ಆಂಜನೇಯ ಬಲಗೈಯ ಬೆಟ್ಟದ ಮೇಲೆ ಬಲಗೈಯನ ಮೇಲೆ ಸಂಜೀವಿನಿ ಪರ್ವತವನ್ನು ಇಟ್ಟಿರ್ತಕ್ಕಂತಹ ಫೋಟೋ, ವಿಗ್ರಹ ಏನೇ ಮನೆಯಲ್ಲಿದ್ದರೂ ಕೂಡ ಅದು ಅತ್ಯಂತ ಶುಭ ಸೂಚಕ. ಎಡಗೈಲಿದ್ರೂ ಕೂಡ ಅದೇನು ತೊಂದರೆ ಏನಲ್ಲ. ಯಾವುದೇ ರೂಪವಾಗಿರ್ತಕ್ಕಂಥ ಹನುಮಂತ ದೇವರ ಸ್ಮರಣೆಯನ್ನು ಮಾಡಿದರೆ ನಮಗೆ ಬೇಕಾದ್ದನ್ನೆಲ್ಲ ಹನುಮಂತ ದೇವರು ಕೊಡ್ತಾರೆ ಅನ್ನೋ ವಿಷಯಗಳನ್ನ ಅದನ್ನ ಹೇಳುತ್ತಾರೆ. ಇದೆಲ್ಲವೂ ಕೂಡ ಸುಂದರಕಾಂಡದಲ್ಲಿ ಬಹಳ ವಿಶೇಷವಾಗಿ ವರ್ಣನೆ ಆಗಿದೆ. ಶ್ರೀಕೃಷ್ಣ ಅರ್ಪಣಮಸ್ತು.